ಕೊಡಗಿಗೆ ಬರ್ತಲೇ ಇರ್ತೀನಿ ನಾನು ಯಾವಾಗಲೂ.
ನಾಲ್ಕನೇ ಬಾರಿ ಸರ್, ನಾಲ್ಕೈದು ಬಾರಿ
Kodagu is a part of Karnataka.
ಈ ಕಾವೇರಿ ನದಿ ಸ್ವಚ್ಛತೆ ಬಗ್ಗೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿತ್ತು, ಏನಾಯ್ತು ಸರ್ ಅದು? ವರದಿ ಕೊಟ್ಟಿದ್ದಾರಾ? ಕಾವೇರಿ ನದಿ ಸ್ವಚ್ಛತೆ ಬಗ್ಗೆ ಸಮಿತಿಯನ್ನು ಕೂಡ ರಚನೆ ಮಾಡಿ.
ಕಮಿಟಿ ಅವ್ರೇನು ಇನ್ನೂ ವರದಿ ಕೊಟ್ಟಿಲ್ಲ.
ಬಂದಿಲ್ಲ ಸರ್, ಕೊಟ್ಟಿಲ್ಲ ಸರ್ ಇನ್ನೂ ವರದಿ.
ಇನ್ನೂ ಕೊಟ್ಟಿಲ್ಲ. ಕೊಟ್ಟ ಮೇಲೆ ನಾವು ನೋಡ್ತೀವಿ ಅದನ್ನ.
ಸರ್, 9 ವರ್ಷಗಳ ನಂತರ ಮೇಲ್ಸೇತುವೆ ಉದ್ಘಾಟನೆ ಆಗ್ತಾ ಇದೆ. ಹಲವು ವರ್ಷಗಳ ನಂತರ ಮೇಲ್ಸೇತುವೆ ಉದ್ಘಾಟನೆ ಆಗ್ತಾ
ಇಲ್ಲ, ನಾವು
ಕಂಪ್ಲೀಟ್ ಮಾಡಿಲ್ಲ.
ತುಂಬಾ ಸಮಸ್ಯೆ ಇದೆ
ನಮ್ಮ ಕಾಲದಲ್ಲೇ ಇದು ಶುರುವಾದದ್ದು, ಪ್ರಾರಂಭ.
ಪ್ರಾರಂಭ ಆಗಿದೆ
2016
ನಾನೇ 2016ರಲ್ಲಿ
ಅನುಮೋದನೆ ನೀಡಿದೆ.
ಇದಕ್ಕೆ ಮಂಜೂರಾತಿ ಕೊಟ್ಟದ್ದು. 2017ರಲ್ಲಿ ಪ್ರಾರಂಭ ಆಯಿತು.
ಈಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ
ಅದು ಬಿಜೆಪಿಯವರು ಸರ್ಕಾರದಲ್ಲಿದ್ದಾಗ ಪೂರ್ಣ ಮಾಡಲಿಲ್ಲ, ವಿಳಂಬ ಆಯಿತು. ನಾವು ಬಂದ ಮೇಲೆ ಅದಕ್ಕೆ ಬೇಕಾದಂತ ಹಣ ಕೊಟ್ಟು ಶೀಘ್ರಗತಿಯಲ್ಲಿ ಮುಗಿಸಿದ್ದೀವಿ.
ಶೀಘ್ರಗತಿಯಲ್ಲಿ.
ಸರ್. ಈ ಕೊಡಗಿನಲ್ಲಿ ಸರ್ CND ಭೂಮಿ ಮತ್ತೆ ಸೆಕ್ಷನ್ 4 ಅಧಿಸೂಚಿತ ಜಾಗನ ಮೀಸಲು ಅರಣ್ಯ ಮಾಡ್ಬೇಕನ್ನೋ ಪ್ರಸ್ತಾಪ ಸರ್. ಅದಕ್ಕೆ ವ್ಯಾಪಕ ವಿರೋಧ ಕೊಡಗಿನ ರೈತರಿಂದ ವ್ಯಕ್ತವಾಗ್ತಿದೆ ಸರ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ವಿರೋಧ ಮಾಡ್ತಾ ಇದ್ದಾರೆ
CND ಭೂಮಿ ಮತ್ತು ಸೆಕ್ಷನ್ 4 ಅಧಿಸೂಚಿತ ಜಾಗಗಳನ್ನ ಮೀಸಲು ಅರಣ್ಯವಾಗಿ ಕನ್ವರ್ಟ್ ಮಾಡ್ತಾರೆ, ಅದ್ರ ಸಂಬಂಧ ಪ್ರಕ್ರಿಯೆಗಳು ನಡೀತಿದೆ ಸರ್.
ನಾನು ನೋಡ್ತೀನಿ ಅದನ್ನ ಬಗ್ಗೆ.
ಸರ್. ಅದೊಂದು ಕಮಿಟಿ ರಚನೆ ಮಾಡ್ತೀರಾ ಅಂತ ತೀರ್ಮಾನ ಮಾಡಿದ್ರು ಸರ್ ಸದನದಲ್ಲಿ.
ನೋಡ್ತೀನಿ ನಾನು.
ಅದಾದ್ಮೇಲೆ ಕಮಿಟಿ ಮಾಡಾದ್ಮೇಲೆ ತೀರ್ಮಾನ ಮಾಡ್ತೀರಾ ಅಂತ ಹೇಳಿದ್ರು ಸರ್.
ಸಮಿತಿ ರಚನೆ ಮಾಡ್ತೀರಾ ಸರ್ ಅದ್ರ ಬಗ್ಗೆ?
ಅಲ್ಲ, ಕಮಿಟಿ ಮಾಡಬೇಕಾಗುತ್ತೆ. ಅದರ ಆಗು ಹೋಗುಗಳ ಬಗ್ಗೆ ಕಮಿಟಿ ರಚನೆ ಮಾಡಿ ಅದು ಕಮಿಟಿಯವರು ಪರಿಶೀಲನೆ ಮಾಡಿ ವರದಿ ಕೊಟ್ಟ ಮೇಲೆ the government to look into it.
Sir, ಸರ್ಕಾರಿ ಭೂಮಿ ಭೂ ಗುತ್ತಿಗೆಯನ್ನು ಕೊಡ್ತಿರೋಂಥ ಸಂಬಂಧಪಟ್ಟಾಗೆ ಜಿಲ್ಲೆಯಲ್ಲಿ ವ್ಯಾಪಕವಾದಂಥ ವಿರೋಧ ವ್ಯಕ್ತ ಆಗಿದೆ. ಸೊ ಏನು ನಿರ್ಧಾರ
ಸರ್ಕಾರಿ ಭೂಮಿ ಕೊಟ್ಟರೆ ಯಾಕೆ ವಿರೋಧ?
ಇಲ್ಲದ ನಿವೇಶನ ಇಲ್ಲದವ್ರಿಗೆ ಕೊಡಿ ಅಂತ.
ಅಂದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಿವೇಶನ ರಹಿತ ಜಿಲ್ಲೆಯಲ್ಲಿ.
ಸೈಟ್ಲೆಸ್ ಅವರಿಗೆ ಸಮಸ್ಯೆ.
ನಿವೇಶನ ಇಲ್ಲದವ್ರಿಗೂ ಕೊಡ್ತೀವಿ, ಜಮೀನು ಗುತ್ತಿ ಜಮೀನು ಇಲ್ಲದವ್ರಿಗೂ ಕೊಡ್ತೀವಿ.